ರಾಜ್ಯದಲ್ಲಿ ಬಿಸಿಲಿನ ಜೊತೆಗೆ SSLC ಪರೀಕ್ಷೆಯ ಬಿಸಿ ಕೂಡ ಹೆಚ್ಚಾಗ್ತಿದೆ. ಇದಕ್ಕೆ ಪೂರ್ವ ತಯಾರಿಗಾಗಿ ರಾಜ್ಯಾದ್ಯಂತ ಪೂರ್ವಭಾವಿ ಪರೀಕ್ಷೆಗಳು ನಡೀತಿವೆ. ಆದರೆ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲೂ ಎಡವಟ್ಟಾಗಿದ್ದು ವಿದ್ಯಾರ್ಥಿಗಳು ಮತ್ತು ಪೋಷಕರು ಶಾಕ್ ಆಗಿದ್ದಾರೆ.
ಇದೇ ಸೈನ್ಸ್ ಪೇಪರ್, ಇದು ಕನ್ನಡ ಪೇಪರ್. ರಾಜ್ಯದಲ್ಲಿ ನಡೆಯುತ್ತಿರುವ SSLC ಪೂರ್ವಭಾವಿ ಪರೀಕ್ಷಾ ಪ್ರಶ್ನೆ ಪತ್ರಿಕೆ ಯೂಟ್ಯೂಬ್, ಇನ್ಸ್ಟಾದಲ್ಲಿ ಲೀಕ್ ಆಗಿದ್ದು ವಿದ್ಯಾರ್ಥಿಗಳು, ಪೋಷಕರು ಶಾಕ್ ಆಗಿದ್ದಾರೆ. 10ನೇ ತರಗತಿ ಪೂರ್ವಭಾವಿ ಪರೀಕ್ಷಾ ಪ್ರಶ್ನೆ ಪತ್ರಿಕೆ ಲೀಕ್, ಯೂಟ್ಯೂಬ್, ಇನ್ಸ್ಟಾದಲ್ಲಿ ವೈರಲ್, ವಿದ್ಯಾರ್ಥಿಗಳು ಶಾಕ್. ಇದೇ 21ನೇ ತಾರೀಕು SSLC ಮುಖ್ಯ ಪರೀಕ್ಷೆ ನಡೆಯಲಿದೆ. ಇದಕ್ಕೆ ತಯಾರಿ ಎಂಬಂತೆ ಫೆಬ್ರವರಿ 25ರಿಂದ ರಾಜ್ಯದಲ್ಲಿ SSLC ಪೂರ್ವ ಸಿದ್ಧತಾ ಪರೀಕ್ಷೆಗಳು ಆರಂಭವಾಗಿವೆ. ಆದರೆ ಮೊನ್ನೆ ಸೋಮವಾರ ನಡೆದ ವಿಜ್ಞಾನ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಭಾನುವಾರ ರಾತ್ರಿಯೇ ಜಾಲತಾಣಗಳಲ್ಲಿ ಹರಿದಾಡಿದೆ. ಬ್ರೈನ್ ಸ್ಟೇಷನ್ ಮತ್ತು ಹ್ಯಾಕರ್ ANI YouTube channel ಹಾಗೂ ಇನ್ಸ್ಟಾಗಳಲ್ಲಿ ವಿಜ್ಞಾನ, ಸಮಾಜ ವಿಷಯಕ್ಕೆ ಸಂಬಂಧಿತ ಪ್ರಶ್ನೆ ಪತ್ರಿಕೆ ವೈರಲ್ ಆಗಿವೆ. ಇದಲ್ಲದೆ ಶಿವಮೊಗ್ಗ ಮತ್ತು ಬೆಳಗಾವಿಯಲ್ಲಿ ಜೆರಾಕ್ಸ್ ಮಾಡಿ ಪ್ರಶ್ನೆ ಪತ್ರಿಕೆಗಳನ್ನು ಹಂಚಿಕೆ ಮಾಡಿದ್ದಾರೆ ಎನ್ನಲಾಗಿದ್ದು, ಬೆಂಗಳೂರು ಪೊಲೀಸ್ ಆಯುಕ್ತರಿಗೆ ದೂರು ನೀಡಲಾಗಿದೆ.
ಮಾನ್ಯ ಆಯುಕ್ತರಿಗೆ, ಅದರಲ್ಲೂ ಬೆಂಗಳೂರಲ್ಲಿರ್ತಕ್ಕಂಥ ಪರೀಕ್ಷಾ ಮಂಡಳಿಯ ಈ ಒಂದು ಲೋಪ ಅದನ್ನು ಗಮನಕ್ಕೆ ತಂದು ದೂರನ್ನು ಕೊಟ್ವಿ. ಅವರು ಕೂಡ ಸಲಹೆ ಕೊಟ್ಟಿದ್ದಾರೆ, ಸ್ಥಳೀಯ ಪೊಲೀಸ್ ಸ್ಟೇಷನಲ್ಲಿ ಫಸ್ಟು ದೂರನ್ನು ಕೂಡ ದಾಖಲೆ ಮಾಡಿ, ಆಗ ನಾವು FIR ಆದರೆ ಇನ್ವೆಸ್ಟಿಗೇಷನ್ ಮಾಡಿಸೋದಕ್ಕೆ ನಾನು ಕ್ರಮ ತೆಗೆದುಕೊತೀನಿ ಅನ್ನುವಂಥ ಭರವಸೆ ಕೊಟ್ಟಿದ್ದಾರೆ.
ಈ ಹಿಂದೆ ಶಾಲಾ ಹಂತದಲ್ಲೇ ಪೂರ್ವಭಾವಿ ಪರೀಕ್ಷೆಗೆ ಪ್ರಶ್ನೆ ಪತ್ರಿಕೆ ತಯಾರಿಸಲಾಗ್ತಿತ್ತು. ಈ ವರ್ಷ ಅದಕ್ಕೆ ಬ್ರೇಕ್ ಹಾಕಿ ರಾಜ್ಯಾದ್ಯಂತ ಏಕರೂಪ ಪ್ರಶ್ನೆ ಪತ್ರಿಕೆ ತಯಾರಿಸಲಾಗಿತ್ತು. ಆದ್ರೀಗ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿ ಶಿಕ್ಷಣ ಇಲಾಖೆ ಮುಜುಗರಕ್ಕೆ ತುತ್ತಾಗಿದೆ. ಅಲ್ಲದೆ ಪರೀಕ್ಷಾ ಮಂಡಳಿಯಿಂದ ಬಿಇಒಗೆ, ಅಲ್ಲಿಂದ ಪ್ರಾಂಶುಪಾಲರಿಗೆ ತಲುಪುವ ವೇಳೆ ಲೋಪವಾಗಿದೆ ಅನ್ನೋ ಆರೋಪ ಕೇಳಿಬಂದಿದೆ.
ಪ್ರಿಪ್ರೇಟರಿ ನಡೆಯೋ ಕ್ವಶನ್ ಪೇಪರು ಯೂಟ್ಯೂಬಲ್ಲಿ ಬರುತ್ತೆ ಅಂದರೆ ಅಧಿಕಾರಿಗಳ ನಿರ್ಲಕ್ಷ್ಯ ಇದು. ಅವರ ಒಂದು ನಿರ್ಲಕ್ಷ್ಯದಿಂದ ಈ ಥರ ಆಗ್ತಾ ಇದೆ. ಆದ್ದರಿಂದ ಮಿನಿಸ್ಟ್ರು, ನಮ್ಮ ಎಜುಕೇಷನ್ ಮಿನಿಸ್ಟ್ರು ಅವರು ಇವ್ರ ಬಗ್ಗೆ ತೀಕ್ಷ್ಣವಾಗಿ ಕ್ರಮ ಕೈಗೊಳ್ಳಬೇಕು. ಎಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ಅವ್ರು ಕರೆದು ಅವ್ರಿಗೆ ಚಿಮಾರಿ ಹಾಕಬೇಕು.
ಅಧಿಕಾರಿಗಳ ನಿರ್ಲಕ್ಷ್ಯವೋ ಅಥವಾ ಶಾಲಾ ಹಂತದಲ್ಲಿ ಆಗಿರುವ ಎಡವಟ್ಟೋ ಗೊತ್ತಿಲ್ಲ. ಇದು SSLC ವಿದ್ಯಾರ್ಥಿಗಳ ಮೇಲೆ ಪರಿಣಾಮ ಬೀರುತ್ತಿರುವುದು ಮಾತ್ರ ಸತ್ಯ. ವಿನಯ್ ಕುಮಾರ್ ಕಾಶಪ್ಪನವರ್, TV9, Bengaluru.